ಟಿಪ್ಪು ಚಾಂಪಿಯನ್ ಲೀಗ್ನವರು ಟಿಪ್ಪು ಕ್ರಿಕೆಟರ್ಸು ಮುತ್ತುಗದಳ್ಳಿ ಮತ್ತು ಉಳ್ಳೇನಹಳ್ಳಿ, ಯಲ್ಲಾಪುರ, ತಾವರೆಕೆರೆ, ಮಾಯಸಂದ್ರ, ಮುತ್ತುಗದಳ್ಳಿ ಎಲ್ಲ ಪಂಚ ಕೆಂಚನಪಾಳ್ಯ ಇವರ ನೇತೃತ್ವದಲ್ಲಿ ಟಿಪ್ಪು ಚಾಂಪಿಯನ್ ಲೀಗ್ ಅನ್ನು ಮಾಡ್ತಾ ಇದ್ದೀರಾ. ಎಲ್ಲರಿಗೂ, ನಿಮ್ಮ ಯುವಕರಿಗೂ, ಎಲ್ಲರಿಗೂ, ಎಲ್ಲ ಊರಿನವ್ರಿಗೆಲ್ಲರಿಗೂ ವಂದನೆಗಳು. ಮತ್ತು ನಮ್ಮ ಬಾಲಣ್ಣವರ ನೇತೃತ್ವದಲ್ಲಿ, ತಮ್ಮಾಜಿಯವರ ನೇತೃತ್ವದಲ್ಲಿ ಈ ಲೀಗು ನಡೀತಾ ಇದೆ. ಮತ್ತು ಈ ಲೀಗಲ್ಲಿ ತಾವು ಮೊದಲನೇ ಪ್ರೈಸನ್ನ ಯಲ್ಲಾಪುರದವರು ತೆಗೆದುಕೊಂಡಿದ್ದಾರೆ, ಎರಡನೇ ಪ್ರೈಸನ್ನ ತಾವರೆಕೆರೆಯವರು ತೆಗೆದುಕೊಂಡಿದ್ದಾರೆ, ಮೂರನೇ ಪ್ರೈಸನ್ನ ಕೆಂಚನಪಾಳ್ಯದವರು ತೆಗೆದುಕೊಂಡಿದ್ದಾರೆ. ನೀವು ಎಲ್ಲರೂ ಸಹ ಬಾಲಣ್ಣನವರ ನೇತೃತ್ವದಲ್ಲಿ ಸಹಾಯ ಮಾಡಬೇಕು ಮತ್ತು ಎಲ್ಲವರೆಗೂ ನಮ್ಮ ವಂದನೆಗಳನ್ನು ಅರ್ಪಿಸುತ್ತಾ ಇಲ್ಲನ್ನು ನನ್ನನ್ನು ಕರೆಸಿ ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದನೆಗಳು.
ಸರ್, ಈಗಿನ ಯುವ ಪೀಳಿಗೆಗೆ ಏನ್ ಹೇಳ್ತೀರಾ ಸರ್?
ಆ
ಯುವ ಪೀಳಿಗೆಗೆ, ಈಗಿನ ಯುವಕರಿಗೆ ಕ್ರೀಡಾಕೂಟದ ವಿಚಾರವಾಗಿ ಏನ್ ಹೇಳ್ತೀರಾ?
ಆ ಇವಾಗಿನ ಯುವ ಪೀಳಿಗೆ ಪ್ರತಿಯೊಂದು ಗೇಮ್ನಲ್ಲೂ ಸಹ ಮುಂದೆ ಬರಬೇಕು. ಇವರು ನಮ್ಮ ಬಾಲಣ್ಣನವರು ಎಲ್ಲ ಇದಕ್ಕೆ, ಎಲ್ಲ ಕ್ರೀಡೆಗಳಿಗೆ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ ಮತ್ತು ತಮ್ಮಾಜಿಯವರು ಹೆಲ್ಪ್ ಮಾಡ್ತಾರೆ. ಆದ್ರಿಂದ ನೀವು ಈ ಕ್ರೀಡಾಕೂಟವನ್ನು ನಡೆಸ್ತಾ ಇರೋದು ಭಾರಿ ಸಂತೋಷದ ವಿಷಯ. ಮತ್ತು ಇದು ಇಂಡಿಯಾದಲ್ಲಿ ಆಗಲಿ ವರ್ಲ್ಡ್ನಲ್ಲಾಗಲಿ ಕ್ರಿಕೆಟು ಪ್ರತಿಯೊಂದಕ್ಕೂ ಮುಂದುವರೆದಿದೆ. ಅದನ್ನು ನಾವು ಎಲ್ಲರೂ ತ ಎಲ್ಲ ಸಹ ಈ ಕ್ರಿಕೆಟನ್ನು ತಾವು ಯುವಕರು ಮುಂದೆ ಬರಬೇಕು ಅಂತ ಕೇಳ್ಕೊತಾ ಮತ್ತು ನಮ್ಮ ಬಾಲಣ್ಣವರ ನೇತೃತ್ವದಲ್ಲಿ ತಾವೆಲ್ಲರೂ ಆ ಬಾಲಣ್ಣವರಿಗೆ ಸಪೋರ್ಟ್ ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.
ಸರ್, ಇವತ್ತಿನ ಪಂಚಾಯಿತಿ ಮಟ್ಟದಲ್ಲ ಸರ್ ಆಗಿರೋದು ಕಾರ್ಯಕ್ರಮ?
ಆ ಪಂಚಾಯಿತಿ ಮಟ್ಟದಲ್ಲಿ ಭಾರಿ ಅದ್ಭುತವಾಗಿ ಉಳ್ಳೇನಹಳ್ಳಿ ಪಂಚಾಯಿತಿಲಿ ಭಾರಿ ಅದ್ಭುತವಾಗಿ ಕ್ರಿಕೆಟ್ ನಡೆದಿದೆ. ಆದ್ರಿಂದ ಎಲ್ಲ ಉಳ್ಳೇನಹಳ್ಳಿ ಪಂಚಾಯಿತಿಯ ಪ್ರತಿಯೊಬ್ಬ ಮತಬಾಂಧವರಿಗೂ ಮತ್ತು ಯುವಕರಿಗೂ ಸಹ ನಮ್ಮ ವಂದನೆಗಳು.
ಸರ್, ಮುಂದಿನ ದಿನಗಳಲ್ಲಿ ಹೋಬಳಿ ಮಟ್ಟ ಮತ್ತೆ ತಾಲೂಕು ಲೆವೆಲ್ ಅಲ್ಲಿ ಏನಾದ್ರು ನಡೆಸುವಂತ ಪ್ರಯತ್ನ ಏನಾದ್ರು ಇದೆಯಾ ಸರ್ ತಮ್ಮ?
ಮತ್ತು ಗ್ಯಾರಂಟಿ ನಮ್ಮ ಯುವಕರು ಸಪೋರ್ಟ್ ಕೊಟ್ರೆ ನಮ್ಮ ಬಾಲಣ್ಣವರ ನೇತೃತ್ವದಲ್ಲಿ ತಿಪ್ಪಸಂದ್ರ ಹೋಬಳಿಯ ಲೀಗ್ನ ನಡೆಸಕ್ಕೆ ನಡೆಸ್ಬೋದು. ಫಸ್ಟ್ ಪ್ರೈಸನ್ನ ಬೇಕಾದ್ರೆ ಒಂದು ಲಕ್ಷ ರೂಪಾಯಿ ಫಸ್ಟ್ ಪ್ರೈಸನ್ನ ಇಡೋಣ, ನೀವು ಮಾಡಿ. ಬಾಲಣ್ಣವರು ನಾವು ಸಪೋರ್ಟ್ ಮಾಡ್ತೀವಿ. ದಯವಿಟ್ಟು ತಮ್ಮಾಜಿಯವರು ಇದ್ದಾರೆ, ನಮ್ಮ ಲೀಡರ್ಗಳು ಚಂದ್ರಪ್ಪ ಇದ್ದಾರೆ, ಚಿಕ್ಕೇಗೌಡರು ಇದ್ದಾರೆ, ಉಮೇಶ್ ಅವರಿದ್ದಾರೆ ಮತ್ತು ಅಮಿತ್ ದೌಲತ್ ಇದ್ದಾರೆ, ಬುಷೀರ್ ಇದ್ದಾರೆ.
ಒಂದು ಖುಷಿನೇ. ಯಾಕಪ್ಪ ಅಂದರೆ ಈ ಪಂಚಾಯತಿ ವ್ಯಾಪ್ತಿಲೇ ಸೇರ್ಕೊಂಡು ಆಡಬೇಕು ಅಂತ ಹೇಳಿ ನೀವೆಲ್ಲ ಮಾಡ್ಕೊಂಡಿರೋದು ನನಗೆ ಒಂಥರ ವಿಷಯ ಆಶ್ಚರ್ಯ ಅನ್ನಿಸ್ತು. ಯಾಕಪ್ಪ ಅಂದರೆ.
ಮಾಡ್ಬೋದು. ಆ ಈ ಆಟ ಒಂದು ಪ್ರದರ್ಶನ ನಮ್ಮ ನಾಯಕರಾದ ಬಾಲಣ್ಣವರು, ಅಶೋಕ್ ಅಣ್ಣವರು ಬರ್ಬೇಕಾಯ್ತು, ಕಾರಣಾಂತರದಿಂದ ಬಂದಿಲ್ಲ. ಆ ಒಂದು ಉಪಸ್ಥಿತಿಲಿ ಅವರ ಪರವಾಗಿ ನಮ್ಮ ಬಿ ಎಸ್ ಕುಮಾರಣ್ಣ ಮತ್ತೆ ಅವರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಏ ಸುಮಾರು ವರ್ಷದಿಂದಲೂ ಅವರೇ ಎಲ್ಲಾ ಕಾರ್ಯಕ್ರಮ ಅವತ್ತಿಂದ ಸಣ್ಣ ಪುಟ್ಟ ನಡೆಸ್ಕೊಂಬತ್ತಾ ಇದ್ರು. ಆದ್ರೆ ಈಗ ಎರಡು ವರ್ಷದಿಂದ ಈಚೆಗೆ ಬಾಲಣ್ಣರ್ಗಿನ ಒಂದ್ ಹೆಜ್ಜೆ ಮುಂದೆ ಹೋಗಿ ಎಲ್ಲಾ ಕಾರ್ಯಕ್ರಮಗಳು ಸಹ ಸಹಾಯ ಮಾಡ್ತಾ ಎಲ್ಲಾ ಯುವಕರಿಗೆ ಊರಿನ ಗ್ರಾಮದಲ್ಲಿ ಏನಾದ್ರು ಒಂದು ಹಬ್ಬ ಮಾಡ್ತೀವಿ ಅಂದ್ರಾಗ್ಲಿ, ಒಂದು ನಾಟಕ ಆಡ್ತೀವಿ ಅಂದ್ರಾಗ್ಲಿ, ಒಂದ್ ಏನಾದ್ರು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ ಅವ್ರ ಕೈಲಾದಷ್ಟು ಅಂದ್ರೆ ಹೆಚ್ಚಿನವಾಗಿ ಅವರು ತನುಮನ ಧನ ಎಲ್ಲ ಸಹಾಯ ಮಾಡ್ತಾವ್ರೆ. ಚಿಕ್ಕೇಗೌಡರು ಹೇಳ್ದಂಗೆ ನಾವು ಅವ್ರ ಮುಂದಿನ ದಿನದಲ್ಲಿ ಏನಾದ್ರು ಅವಕಾಶ ಸಿಕ್ಕಿದಾಗ ಖಂಡಿತವಾಗಿ ನಾವೆಲ್ಲ ಋಣಿಯಾಗಿರ್ಬೇಕು. ಅವ್ರು ಬಂದಾಗ ನಾವು ಅದ್ದೂರಿಯಾಗಿ ಸ್ವಾಗತವನ್ನು ಕೊಟ್ಟು ಎಲ್ಲ ರೀತಿ ಅವ್ರು ಯಾವ ತರ ಖುಷಿಯಿಂದ ನಮ್ಮನ್ನ ಮನ ಒಲಿಸೋರು, ನಾವು ಅವ್ರಿಗೆ ಅದೇ ತರ ಮನವೊಲಿಸ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಹಾಗೂ ಈ ಗ್ರಾಮದ ಎಲ್ಲ ಯುವಕ ಮಿತ್ರರು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿರೋದನ್ನು ನೋಡಿದ್ರಿಂದ ನನಗೆ ತುಂಬಾ ಸಂತೋಷವಾಗಿದೆ. ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನನಗೆ ಖುಷಿ ಆಯ್ತು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಟಿಪ್ಪು ಚಾಂಪಿಯನ್ ಲೀಗ್ ಎರಡು ಸಾವಿರದ ಇಪ್ಪತ್ತೈದು ಆಯೋಜಕರು ಟಿಪ್ಪು ಕ್ರಿಕೆಟರ್ಸ್ ವತಿಯಿಂದ ಹತ್ತನೇ ಬಾರಿಗೆ ಈ ಟೂರ್ನಮೆಂಟ್ ಆಯೋಜನೆ ಮಾಡಿದ್ದಾರೆ ಮ- ಶ್ರೀಮಾನ್ ಇಮ್ರಾನ್ ರವರು. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ಯಾಕೆ ಅಂತಂದ್ರೆ ಎಂಟು ಟೀಮ್ ಬರ್ತವೆ, ಎಲ್ಲವನ್ನೂ ಆಕ್ಷನ್ ಮಾಡಿ ಅವ್ರನ್ನೆಲ್ಲರನ್ನೂ ಸಂಭಾಳಿಸಿ ಈ ಟೂರ್ನಮೆಂಟ್ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಇರ್ತದೆ. ಎಂಟು ಟೀಮಲ್ಲಿ ಎಂಟು ಜನ ಎಂಟು ತರವಾಗಿರ್ತಾರೆ, ಅವ್ರನ್ನೆಲ್ಲರನ್ನೂ ಸಂಭಾಳಿಸೋದು ತುಂಬಾ ಕಷ್ಟ ಆಗಿರ್ತದೆ. ಆದ್ರಿಂದ ಇದು ತುಂಬಾ ಕಷ್ಟಕರ ವಿಷಯ. ಆದ್ರೂ ಒಂದು ಈಸಿಯಾಗಿ ಮಾಡ್ಕೊಂಡು ಬಂದು ಬಂದಿದ್ದಾರೆ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ಮತ್ತೆ ನಮ್ಮ ಬಾಲಣ್ಣರವರ ಪ್ರವ ಪರವಾಗಿ ಮತ್ತೆ ಅಶೋಕಣ್ಣನವರ ಪರವಾಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದಂತ ನಮ್ಮ ಕುಮಾರಣ್ಣನವರು ಅವರ ಮುಖೇನ ಬಂದು ಇಷ್ಟೊಂದು ಸಹಾಯ ಮಾಡ್ತಾ ಇರೋದು ಎಲ್ಲರಿಗೂ ಒಂಥರ ಆಶ್ಚರ್ಯಚಕಿತ. ಮತ್ತೆ ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಸ್ ಅರ್ಪಿಸ್ಬೇಕು. ಯಾರು ತಾನೇ ಈ ಲೆವೆಲ್ಗೆ ಇಷ್ಟೊಂದು ಉತ್ಸುಕರಾಗಿ ಯಾರೂ ಈ ಟೀಮ್ಗಳಿಗಾಗ್ಲಿ ಆಯೋಜಕರಿಗಾಗ್ಲಿ ಇಷ್ಟೊಂದು ಹೆಲ್ಪ್ ಮಾಡಲ್ಲ. ಬಟ್ ಅವರು ಕುಮಾರಣ್ಣವರು ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕೈಲಾದಷ್ಟು ನಮ್ಗೇನು ಅನಿಸ್ತದೆ ಅದನ್ನು ನಾವು ಚಿರಋಣಿಯಾಗಿ ಅವ್ರಿಗೆ ಸಹಾಯ ಮಾಡ್ತೀವಿ. ನಮ್ಮ ಕಡೆಯಿಂದ ಏನಾಗುತ್ತೆ ಅದನ್ನು ನಾವು ಮಾಡ್ತೀವಿ ಅಂತ ನಾವು ಭರವಸೆಯನ್ನು ನೀಡ್ತಾ ಇದ್ದೀನಿ.
ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರು, ಚಿಕ್ಕೇಗೌಡಣ್ಣವರು ಮತ್ತೆ ಚಂದ್ರಣ್ಣವರು, ಅಂಜನ್ ಕುಮಾರ್, ಅಭಿಬಣ್ಣವರು ಮತ್ತೆ ನೂರುಲ್ಲಾ ಅವರು, ಸೋಮ್ ಸುಂದರ್ ಅವರು, ತಾಜುದ್ದೀನ್ ಎಲ್ಲರಿಗೂ ಅಭಿನಂದನೆಗಳು. ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ನಮ್ಮ ನಮ್ಮ ಊರಿನ ಮತ್ತೆ ನಮ್ಮ ಪಂಚಾಯಿತಿಯ ಯಲ್ಲಾಪುರ, ತಾವರೆಕೆರೆ ಮತ್ತೆ ಮಾಯಸಂದ್ರ, ಬೀಚ್ನಹಳ್ಳಿ, ಮುದುಕದಹಳ್ಳಿ, ಕೆಂಚಿನಪಾಳ್ಯ ಎಲ್ಲ ನಮ್ಮ ಫ್ರೆಂಡ್ಸ್ಗಳು ಇವತ್ತು ತುಂಬಾ ಉತ್ಸುಕರಾಗಿ ಫೈನಲ್ ವರ್ಗೂ ಬಂದಿದ್ದಾರೆ. ಯಲ್ಲಾಪುರ ಮತ್ತೆ ತಾವರೆಕೆರೆ ಅವ್ರಿಗೆ ಧನ್ಯವಾದಗಳು. ಮತ್ತೆ ಅವ್ರು ಚೆನ್ನಾಗಿ ಆಡ್ಲಿ ಅಂತ ಹೇಳ್ಬಿಟ್ಟು ಇನ್ನೂ ಸ್ವಲ್ಪ ಅವ್ರಿಗೆ ಹುರಿದುಂಬಿಸ್ಬೇಕು ಸ್ವಲ್ಪ.